ಮೆರಿಟ್ ಮೇಲೆ ಬಂದಿದ್ದೆ, ಪರವಾಗಿಲ್ಲ ನನ್ನ ಹತ್ರ ಇರಲಿ ಅಂತ ಹಂಗೇಳಿ ಶುರುವಾಯ್ತು. ಅದು ಆವಾಗ ಶುರುವಾಗಿದ್ದು ಅವರಿಬ್ರು ಬಂದು ಚೆನ್ನಾಗಿ ಹೋದ್ರು ಮಾಡಿದ್ರು ಅಂದ ತಕ್ಷಣ ನಮ್ಮ ಅಕ್ಕ ತನ್ನ ಗ್ರ್ಯಾಂಡ್ ಚಿಲ್ಡ್ರನ್ ಅಂತ ಬಿಟ್ರು, ನಮ್ಮ ಮಕ್ಕಳು ತಮ್ಮ ಫ್ರೆಂಡ್ಸನ್ನ ಕರ್ಕೊಂಡು ಬಂದು ಆ ಥರ ಯಾರ್ಯಾರು ಸೇರಿದ್ರು ಓದ್ತಾ ಇದ್ರು, ಅವ್ರ ಪಾಡ್ಗೆ ಇದ್ದು ಹೋಗ್ತಾ ಇದ್ರು.
ನಿಮ್ಮನೇಲೆ ಎಲ್ಲರೂ ಇದ್ದು
ಹೌದು, ಎಲ್ಲ ಸುಮಾರು ಒಂದು 25 ಜನ ಓದಿದ್ದಾರೆ ಇಲ್ಲಿ.
ಅಷ್ಟು ಜನಕ್ಕೂ ಅಡುಗೆ ಮಾಡಿ ಹಾಕ್ತಾ ಇದ್ಲು ಅವಾಗ.
25 ಜನ ಓದ್ಸಿದೀರಾ?
ಈಗಲೂ ಒಂದೊಂದು ಸರ್ತಿ ಯೋಚನೆ ಮಾಡ್ತೀನಿ, ಅಷ್ಟು ಜನ ಹೆಂಗೆ ಮ್ಯಾನೇಜ್ ಮಾಡಿದೆ ಅವಾಗ. ಆವಾಗ ಬರೋ ಸಂಬಳ ಅವಾಗೆಲ್ಲ ಎಷ್ಟು ಬರ್ತಾ ಇತ್ತು ನನಗೆ?
ಹೌದು.
200.
800-900 ರೂಪಾಯಿ ಟೇಕ್ ಹೋಮ್ ಪೇ. ನಾನು ಲಾಸ್ಟ್ ಟೇಕ್ ಹೋಮ್ ಪೇ 89 ಒಳಗೆ ನೋಡಿ, ಲಾಸ್ಟ್ ಟೇಕ್ ಹೋಮ್ ಪೇ 4,000 ಚಿಲ್ಲರೆ. ಆ್ಯಂಡ್ ರಿಟೈರ್ ಪೆನ್ಷನ್ ಸೆಟ್ಲ್ ಆಗಿದ್ದು 2,000 ಚಿಲ್ಲರೆ ಆವಾಗ. ಇವತ್ತು ಅದೇ ಪೆನ್ಷನ್ 82,000 ರುಪೀಸ್ ಇವತ್ತು. ಅದೇ 2,000 ಅಂದರೆ 80,000 ಇವತ್ತು. ಸೊ ಆವಾಗ ಆ 2,000ದಲ್ಲಿ ಹೆಂಗೆ ಮ್ಯಾನೇಜ್ ಮಾಡಿದ್ದು? ಅಷ್ಟು ಜನ ಇದ್ದರು, ಎಲ್ಲರೂ ಓದ್ತಾ ಇದ್ರು. ಅವತ್ತು ನನಗೆ ಅವತ್ತಿಗೆ ಅಷ್ಟು ಈಗ ಇವಾಗ ಇರೋ ಥರ ಏನೂ ಅನ್ನಿಸ್ಲೇ ಇಲ್ಲ ಯಾವತ್ತೂ. ಆ ಥರ ಫೈನಾನ್ಷಿಯಲ್ ಯಾವತ್ತೂ ಪ್ರಾಬ್ಲಮ್ ಆಗಿಲ್ಲ.
ನಮಗೆ ಈ ಫ್ಯಾಮ್ಲಿಯವರು ಅರೌಂಡ್ 40 ಇಯರ್ಸ್ ಇಂದ ಪರಿಚಯ. ಇವರು ಇವ್ರ ಮಕ್ಕಳು ಎಲ್ಲ ಮುಂಚೆಯಿಂದನೂ ಪರಿಚಯ. ಹಂಗಾಗಿ ಇವ್ರ ಮಕ್ಕಳ ಫ್ರೆಂಡ್ಸ್ ಎಲ್ಲ ಇಲ್ಲಿ ಓದ್ಬೇಕಾದ್ರೆ ನಾವು ಜೊತೇಲಿ ಇರ್ತಿದ್ವಿ ಇಲ್ಲಿ. ನಮಗೂ ಅವ್ರ ಜೊತೆನೇ ತಿಂಡಿ ಊಟ ಎಲ್ಲ ಕೊಡೋರು. ನಾವು ಬೇಡ ಬೇಡ ಅಂದರೂ ಬಿಡ್ತಿರ್ಲಿಲ್ಲ, ಏ ಬಾ ನೀನು ತಿಂಡಿ ತಿನ್ನು ಅಂತ ಹೇಳ್ತಿದ್ರು. 2-3 ಮಂತ್ಸ್ಗೆ ಒಂದ್ಸತಿ ಬಂದು 1 ಅವರ್ ಮಾತಾಡಿಕೊಂಡು ನಾನು ಹೋಗ್ತೀನಿ. ತುಂಬ ಕೂಲಾಗಿರ್ತಾರೆ, ಕಾಮಾಗಿರ್ತಾರೆ. ಏನು ವಿಷಯ ಕೇಳಿದ್ರು ಆನ್ಸರ್ ಮಾಡ್ತಾರೆ. ಒಂದು ಪಾಲಿಟಿಕ್ಸ್ ಇರಲಿ, ಸ್ಪೋರ್ಟ್ಸ್ ಇರಲಿ, ಏನೇ ವಿಷಯ ಮಾತಾಡಿ ಅದಕ್ಕೆ ಆನ್ಸರ್ ಮಾಡ್ತಾರೆ ಇವರು. ಈ ಥರವ್ರು ತಾನೇ ನಮಗೆ ಬೇಕು.
ತಂದೆ ತಾಯಿ ಅಂದಾಗ ನನಗೆ ಬರೋ ವಿಷಯ ಇದು. ನಮ್ಮ ತಂದೆ ತುಂಬ ಜನರಸ್ ಮೈಂಡೆಡ್ಡು, ನಾನ್ ಜಡ್ಜ್ಮೆಂಟಲ್ಲು, ವೆರಿ ಸಪೋರ್ಟಿವ್. ಯಾವಾಗಲೂ ನಮಗೋಸ್ಕರ ಏನಾದರೂ ಮಾಡೋಕ್ಕೆ ತಯಾರಿದ್ದರು. ನಮ್ಮ ತಾಯಿ ಸಾಕ್ಷಾತ್ ಅನ್ನಪೂರ್ಣೆ. ನಾನು ಮ್ಯಾಜಿಕ್ ಥರ ಕಿಚನಿಂದ ಎಲ್ಲ ಊಟಗಳು ತಿಂಡಿಗಳು ಬರುತ್ತೆ ಅನ್ಕೋತಾ ಇದ್ದೆ, ಆದರೆ ಆ ಮ್ಯಾಜಿಕ್ಕು ನಮ್ಮಮ್ಮ ಸ್ವಯಂ ಅನ್ನಪೂರ್ಣೆ. ಸೊ ನನ್ನ ಪ್ರಕಾರ ನಮ್ಮ ತಂದೆ ತಾಯಿ ಕುಬೇರ, ಅನ್ನಪೂರ್ಣೆ, ಕಾಮಧೇನು ಹಾಗೂ ಕಲ್ಪವೃಕ್ಷ. ನಮಸ್ಕಾರ.